ಸ್ಟಾರ್ಟ್ ಮಾಡಿ. ಭಾರತ ಸಂವಿಧಾನದಲ್ಲಿ ಭಾಷಾವಾರ ಆಧಾರದ ಮೇಲೆ ರಚನೆಯಾದ ರಾಜ್ಯಗಳ ಬಗ್ಗೆ ಅಧ್ಯಯನ ಮಾಡೋಣ. ಈ ಭಾಷಾವಾರ ಆಧಾರದ ಮೇಲೆ ರಚನೆಯಾದ ರಾಜ್ಯಗಳು ಬಂದರೆ ಮೊದಲನೇದಾಗಿ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಅಂದರೆ ನಲವತ್ತಾರರಲ್ಲಿ ದಾರ ಆಯೋಗ ನೇಮಕ ಆಯಿತು ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ. ಈ ವರದಿ ಎಷ್ಟರಲ್ಲಿ ಸಲ್ಲಿಸಿತ್ತಂದ್ರೆ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ವರದಿಯನ್ನು ಸಲ್ಲಿಸಿತ್ತು. ಈ ದಾರ ಆಯೋಗದ ಸದಸ್ಯರು ಇಬ್ಬರು ಇದ್ದಾರೆ. ಅವ್ರು ಯಾರು ಅಂದ್ರೆ ಯಾರ್ಯಾರು? ಜೆ ಎನ್ ಲಾಲ್, ಪನ್ನಾಲಾಲ್. ಹ್ಮ್ ಇವರಿಬ್ಬರು ಸದಸ್ಯರು ಇರ್ತಾರೆ. ಅಧ್ಯಕ್ಷರು ಯಾರಂದ್ರೆ ಎಸ್ ಕೆ ದಾರ್. ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ದಾರ ಆಯೋಗ ನೇಮಕ ಆಯಿತು. ಈ ಇಬ್ಬರು ಇದರ ಅಧ್ಯಕ್ಷರು ಯಾರಂದ್ರೆ ಎಸ್ ಕೆ ದಾರ್ ಅಂತೇಳಿ. ಇಬ್ಬರು ಸದಸ್ಯರು ಬರ್ತಾರೆ, ಜೆ ಎನ್ ಲಾಲ್ ಮತ್ತು ಪನ್ನಾಲಾಲ್ ಅಂತೇಳಿ. ಈ ದಾರ ಆಯೋಗ ಯಾವಾಗ ವರದಿಯನ್ನು ಸಲ್ಲಿಸಿತ್ತು ಅಂದ್ರೆ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ವರದಿಯನ್ನು ಸಲ್ಲಿಸಿತ್ತು. ಇದೇನ್ ಮಾಡ್ತದೆ, ಭಾಷಾವಾರ ಆಧಾರದ ಮೇಲೆ ರಾಜ್ಯಗಳನ್ನು ಪ್ರತ್ಯೇಕ ಮಾಡಬೇಕಂದಾಗ ಈ ವರದಿಯನ್ನು ತಿರಸ್ಕಾರ ಮಾಡ್ತಾರೆ. ನಂತರ ಬಂದ್ರೆ ಎರಡನೇ ಎರಡನೇ ಆಯೋಗ ಯಾವುದಂದ್ರೆ ಜೆ ವಿ ಪಿ ಸಮಿತಿ ಅಂತೇಳಿ. ಎಷ್ಟರಲ್ಲಿ ರಚನೆ ಆಯಿತು? ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಜೆ ವಿ ಪಿ ಆಯೋಗ ರಚನೆ ಆಯಿತು. ಜೆ ವಿ ಪಿ, ಜೆ ಅಂದ್ರೆ ಜವಾಹರ್ಲಾಲ್ ನೆಹರು, ವಿ ಅಂದ್ರೆ ವಲ್ಲಭಾಯ್ ಪಟೇಲ್, ಪಿ ಅಂದ್ರೆ ಪಟ್ಟಾಭಿ ಸೀತಾರಾಮಯ್ಯ. ಹೌದಾ? ಈ ಇದು ಏನಂದ್ರೆ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ವರದಿಯನ್ನು ಸಲ್ಲಿಸಿತ್ತು. ಭಾಷಾವಾರ ಆಧಾರದ ಮೇಲೆ ಲಿಂಗ್ವಿಸ್ಟಿಕಲ್ಲಿ ರಾಜ್ಯಗಳನ್ನು ರಚನೆಗೆ ಶಿಫಾರಸು ಮಾಡಿತ್ತು. ಆದರೆ ಈ ಆಯೋಗ ಏನಾಯಿತು? ಕ್ಯಾನ್ಸಲ್ ಆಯಿತು. ಹ್ಮ್ ನಂತರ ಏನಾಗ್ತಂದ್ರೆ ಹತ್ತೊಂಬತ್ತು ನೂರ ಐವತ್ಮೂರರಲ್ಲಿ ಏನಾಗ್ತಪ್ಪ ಅಂದ್ರೆ ಆಂಧ್ರ ಪ್ರದೇಶ ಯಾರು? ಶ್ರೀರಾಮುಲು. ಎಷ್ಟು ದಿನ ಉಪವಾಸ ಮಾಡ್ತಾನೆ? ಐವತ್ತಾರು ದಿನ ಉಪವಾಸ ಮಾಡ್ತಾನೆ. ಹ್ಮ್ ಐವತ್ತಾರು ದಿನ ಉಪವಾಸ ಮಾಡಿ ಏನ್ ಮಾಡ್ತಾನೆ ಅವನು? ಸಾಯ್ತಾನೆ. ಹ್ಮ್ ಇವ್ ಸತ್ತ ಕಾರಣ ಏನ್ ಮಾಡ್ತಾರೆ? ಭಾಷೆ ಇಡೀ ಭಾರತದಲ್ಲೇ ಭಾಷಾವಾರ ಆಧಾರದ ಮೇಲೆ ರಚನೆಯಾದ ಮೊದಲ ರಾಜ್ಯ ಬಂದ್ರೆ ಆಂಧ್ರ ಪ್ರದೇಶ. ಭಾಷಾವಾರ ಆಧಾರದ ಮೇಲೆ ರಚನೆಯಾದಾಗ ಆಂಧ್ರ ಪ್ರದೇಶದ ರಾಜಧಾನಿ ಯಾವುದಿತ್ತು? ಕರ್ನೂಲ್. ಹ್ಮ್ ಪ್ರಸ್ತುತ ಆಂಧ್ರ ಪ್ರದೇಶ ರಾಜಧಾನಿ ಯಾವುದು ಅಂದ್ರೆ ಅಮರಾವತಿ. ಇದನ್ನು ಕ್ವಾಂಟಮ್ ಸಿಟಿಯನ್ನಾಗಿ ನೇಮಕ ಕ್ವಾಂಟಮ್ ಸಿಟಿಯನ್ನಾಗಿ ನಿರ್ಮಾಣ ಮಾಡ್ತಿದ್ದಾರೆ. ಅಮರಾವತಿ ಯಾವ ನದಿ ದಂಡದಲ್ಲಿ ನದಿ ದಡದಲ್ಲಿದೆ ಅಂದ್ರೆ ಕೃಷ್ಣಾ ನದಿ, ಇಂಪಾರ್ಟೆಂಟು. ನಂತರ ಹತ್ತೊಂಬತ್ತು ನೂರ ಐವ ಐವತ್ತಾರಲ್ಲ ಫಜಲ್ ಅಲಿ ಆಯೋಗ ಎಷ್ಟರಲ್ಲಿ ನೇಮಕ ಆಯಿತು? ಹತ್ತೊಂಬತ್ತು ನೂರ ಐವತ್ತಾರು.
ಫಜಲ್ ಅಲಿ ಆಯೋಗ ನೇಮಕ ಆಯಿತು. ಇಲ್ಲಿ ಯಾವುದೇ ಸದಸ್ಯರು ಇರಲಿಲ್ಲ. ಅಧ್ಯಕ್ಷರು ಯಾರು? ಫಜಲ್ ಅಲಿ ಆಯೋಗದ ಅಧ್ಯಕ್ಷರು ಯಾರು?
ಫಜಲ್ ಅಲಿನೇ. ಕೆ ಎಂ ಪಣಿಕರ್ ಮತ್ತು ಖುಸ್ರು.
ಇವನು ಫಜ ಫಜಲ್ ಅಲಿ ಏನಾಗಿರ್ತಾನೆ? ಅಧ್ಯಕ್ಷನಾಗಿರ್ತಾನೆ. ಈ ಸದಸ್ಯರು ಯಾರಪ್ಪ ಅಂದ್ರೆ ಉಪಾಧ್ಯಕ್ಷರು, ಸದಸ್ಯರಲ್ಲ, vice president
ಹ್ಞೂ K M Panikkar.
Panikkar ಮತ್ತು
ಖುಸ್ರು.
ಪನ್ನಲಾಲ್ ಅಲ್ಲ, ಹಾ ಹ್ಮ್ ಎಚ್ ಎಂ ಕುನ್ಸ್ರು.
ಹಾಂ, ಖುಸ್ರು. ಖುಸ್ರು.
ಇವ್ರು ಏನ್ ಮಾಡ್ತಾರೆ? ಸದಸ್ಯರಾಗಿರ್ತಾರೆ.
ಅದು ಹತ್ತೊಂಬತ್ತು ನೂರ ಐವತ್ತ್ಮೂರು.
ಹ್ಮ್ ಹತ್ತೊಂಬತ್ತು ನೂರ ಐವತ್ಮೂರಲ್ಲ, ಹತ್ತೊಂಬತ್ತು ನೂರ ಐವತ್ಮೂರರಲ್ಲಿ ರಚನೆ ಆಯ್ತು.
ಹ್ಞೂ
ಎಷ್ಟು ಇದು ಭಾಷಾವಾರ ಆಧಾರದ ಮೇಲೆ ರಚನೆ ಮಾಡಬೇಕಂತೇಳಿ ಇದನ್ನು ವರದಿಯನ್ನು ಕೊಡ್ತದೆ.
ಹ್ಞೂ
ಆದರೆ ಇದು ರಚನೆಗೆ ಅನುಮತಿ ಕೊಡ್ತದೆ, ಹೌದಾ?
ಹ್ಞೂ
ರಚನೆಗೆ ಕೊಟ್ಟಾಗ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಬ ರಾಜ್ಯಗಳ ಪುನರ್ರಚನಾ ರಾಜ್ಯಗಳ ಪುನರ್ರಚನಾ ಆಯೋಗ ನೇಮಕ ಆಯಿತು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ.
ಹ್ಞೂ
ಹ್ಮ್ ಈ ರಾಜ್ಯಗಳ ಪುನರ್ರಚನಾ ಆಯೋಗ ನೇಮಕ ಆದಾಗ ನೈನ್ಟೀನ್ ಫಿಫ್ಟಿ ಸಿಕ್ಸ್ ಏನು ರಾಜ್ಯಗಳ ಪುನರ್ ರಚನಾ ಆಯೋಗ ನೇಮಕ ಆಯ್ತು, ಹೌದಾ? ನೇಮಕ ಆದಾಗ ಹದಿನಾಲ್ಕು ರಾಜ್ಯಗಳು ಮತ್ತು ಆರು ಕೇಂದ್ರಾಡಳಿತ ಪ್ರದೇಶಗಳು ಜಾರಿಗೆ ಬಂದವು.
ಆರು
ಹ್ಮ್ ಈ ಜಾರಿಗೆ ಬರಲಿಕ್ಕೆ ಏನು ಕಾರಣ ಅಂದ್ರೆ ಯಾರು ಪಟೇಲ, ಸರ್ದಾರ್ ವಲ್ಲಭಾಯ್ ಪಟೇಲ್ ಏನ್ ಮಾಡ್ತಾರೆ, ಇವರನ್ನು ಏಕೀಕೃತ ಪಿತಾಮಹ ಅಂತ ಹೇಳಿ ಕರಿತೀವಿ ನಾವು. ಹ್ಮ್ ಎಷ್ಟು ದೇಶ ಭಾರತದಲ್ಲಿ ಎಷ್ಟು ಸಂಸ್ಥಾನಗಳಿದ್ವು? ಐನೂರ ಐವತ್ತೆರಡು ಸಂಸ್ಥಾನಗಳಿದ್ವು.
ಫೈವ್ ಫೈವ್ ಟು.
ಅದರಲ್ಲಿ ಎಷ್ಟು ಸಂಸ್ಥಾನಗಳು ಸೇರ್ಪಡೆ ಆಗ್ತವ?
ಐದುನೂರ ನಲವತ್ತೊಂಬತ್ತು.
ಹ್ಮ್ ಐನೂರ ನಲವತ್ತೊಂಬತ್ತು ಭಾರತ ಸಂಸ್ಥಾನಕ್ಕೆ ಸೇರ್ಪಡೆ ಅಥವಾ ಮೂರು ಸಂಸ್ಥಾನಗಳು ಸೇರ್ಪಡೆ ಆಗಂಗಿಲ್ಲ.
ಸೇರ್ಪಡೆ
ಅವು ಯಾವ್ಯಾವ ಅಂದ್ರೆ
ಹೈದರಾಬಾದ್,
ಜೂನಾಗಢ, ಹೈದರಾಬಾದ್ ಮತ್ತು ಕಾಶ್ಮೀರ್, ಜಮ್ಮು ಮತ್ತು ಕಾಶ್ಮೀರ್.
ಕಾಶ್ಮೀರ,
ಈ ಜೂನಾಗಢ ಹೆಂಗಂದ್ರೆ ಜನಮತ ಗಣನೆ, ಹೈದರಾಬಾದ್ ಬಂದ್ರೆ operation polo.
ಹೈದರಾಬಾದ್, police polo,
Sardar Vallabhbhai Patel operation polo ಮಾಡೋದ್ರ ಮುಖಾಂತರ ಏನ್ ಮಾಡ್ತಾರೆ, ಹೈದರಾಬಾದ್ ನಿಜಾಮನ ಮೇಲೆ ದಾಳಿ ಮಾಡಿ ಏನ್ ಮಾಡ್ತಾರೆ, ಭಾರತ ಒಕ್ಕೂಟಕ್ಕೆ ಸೇರ್ಪಡೆ ಮಾಡ್ತಾರೆ ಹತ್ತೊಂಬತ್ತು ನೂರ ನಲವತ್ತೆಂಟು ಸೆಪ್ಟೆಂಬರ್ ಹದಿನೇಳು. ಆದ್ದರಿಂದ ಈ ಸೆಪ್ಟೆಂಬರ್ ಹದಿನೇಳನ್ನು ನಾವು ಯಾವ ದಿನ ಯೋಚನೆ ಮಾಡ್ತೀವಿ ಅಂದ್ರೆ ಹೈದರಾಬಾದ್ ಕರ್ನಾಟಕ ದಿನ. ಈ ಹೈದರಾಬಾದ್ ಕರ್ನಾಟಕ ಕಲ್ಯಾಣ ಉತ್ಸವ, ಪ್ರಸ್ತುತ ಕಲ್ಯಾಣ ಕರ್ನಾಟಕ ಅಂತೇಳಿ ಕರಿತೀವಿ. ಕಲ್ಯಾಣ ಕರ್ನಾಟಕ ಉತ್ಸವ ಎಲ್ಲಿ ನಡೀತದೆ ಅಂದ್ರೆ ಕಲಬುರಗಿ.
ಕಲಬುರ್ಗಿ.
ಕಲ್ಯಾಣ ಕರ್ನಾಟಕದ ಕ್ಯಾಪಿಟಲ್ ಕಲಬುರಗಿ.
ಹ್ಞೂ ಏಳು.
ಒಟ್ಟು ಎಷ್ಟು ಇದಾವೆ? ಏಳು ಜಿಲ್ಲೆಗಳು, ಅವು ಇಂಪಾರ್ಟೆಂಟ್. ನಂತರ ಜಮ್ಮು ಕಾಶ್ಮೀರ, ಜಮ್ಮು ಕಾಶ್ಮೀರ ರಾಜ ಹರಿಸಿಂಗ್ ಇರ್ತಾನೆ.
ಬಿಸಿ.
ಈ ಇವು ಏನ್ ಮಾಡ್ತಾನೆ ಅಂದ್ರೆ instrument ಆಫ್ ಅಸೆಷನ್ ಅಂತೇಳಿ ಬರ್ತದೆ. ಇದರ ಮೂಲಕ ಏನ್ ಮಾಡ್ತಾನೆ ರಾಜ ಹರಿಸಿಂಗ್? ಏನ್ ಮಾಡ್ತಾನೆ? ಭಾರತ ಒಕ್ಕೂಟಕ್ಕೆ ಸೇರ್ಪಡೆ ಮಾಡ್ತಾನೆ. ಆದರೆ ಜಮ್ಮು ಕಾಶ್ಮೀರಕ್ಕೆ ಪ್ರತ್ಯೇಕ ಸಂವಿಧಾನ ಬೇಕಂತೇಳಿ ಸಹಿ ಮಾಡ್ತಾನೆ. ಮೂವತ್ತೈದು ಎ ಮತ್ತು ಮುನ್ನೂರ ಎಪ್ಪತ್ತನೇ ವಿಧಿ ಮೂಲಕ ಜಮ್ಮು ಕಾಶ್ಮೀರಕ್ಕೆ ಪ್ರತ್ಯೇಕ ಸಂವಿಧಾನ ಮತ್ತು ಪ್ರತ್ಯೇಕ ಧ್ವಜ ಇತ್ತು. ಆದರೆ ಇದು ಮೂವತ್ತೈದು ಎ ಮತ್ತು ಮುನ್ನೂರ ಎಪ್ಪತ್ತನೇ ವಿಧಿ ರದ್ದು ಮಾಡಲಾಗಿದೆ ಪ್ರಸ್ತುತ. ನಂತರ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಹದಿನಾಲ್ಕು ರಾಜ್ಯ ಮತ್ತು ಆರು ಯು ಟಿ ಇದು. ಆದರೆ ಪ್ರಸ್ತುತ ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಗುಜರಾತ್, ಹತ್ತೊಂಬತ್ತು ನೂರ ಅರವತ್ತ್ಮೂರು ನಾಗಾಲ್ಯಾಂಡ್, ಹತ್ತೊಂಬತ್ತು ನೂರ ಅರವತ್ತಾರು ಹರಿಯಾಣ, ಹತ್ತೊಂಬತ್ತು ನೂರ ಎಪ್ಪತ್ತೊಂದು ಹಿಮಾಚಲ್ ಪ್ರದೇಶ್, ಹತ್ತೊಂಬತ್ತು ನೂರ ಎಪ್ಪತ್ತೆರಡು ಮಣಿಪುರ, ತ್ರಿಪುರ, ಮೇಘಾಲಯ ರಚನೆಗಳು. ನಾಗಾಲ್ಯಾಂಡ್ನಲ್ಲಿ ಫೇಮಸ್ ಅಂದರೆ ಹಾರ್ನ್ಬಿಲ್ ಪಕ್ಷಿ ಉತ್ಸವ, ಇದು ಇಂಪಾರ್ಟೆಂಟು. ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಗುಜರಾತು, ಎಪ್ಪತ್ ಅರವತ್ತ್ಮೂರರಲ್ಲಿ ನಾಗಾಲ್ಯಾಂಡು, ಅರವತ್ತಾರರಲ್ಲಿ ಹರಿಯಾಣ, ಎಪ್ಪತ್ತೊಂದರಲ್ಲಿ ಹಿಮಾಚಲ ಪ್ರದೇಶ್, ಎಪ್ಪತ್ತೆರಡರಲ್ಲಿ ಮಣಿಪುರ, ತ್ರಿಪುರ, ಮೇಘಾಲಯ ರಚನೆ ಆಯಿತು. ನಂತರ ಬಂದರೆ ಹತ್ತೊಂಬತ್ತು ನೂರ ಎಪ್ಪತ್ತೈದು ಸಿಕ್ಕಿಂ. ಸಿಕ್ಕಿಮನ್ನು ಯಾರು ಆಳ್ವಿಕೆ ಮಾಡ್ತಿರ್ತಾರೆ? ಚೌಗಲ ಎಂಬ ದೊರೆ ಆಳ್ವಿಕೆ ಮಾಡ್ತಿರ್ತಾನೆ. ಇವನು ಪಟೇಲ್ ಏನ್ ಮಾಡ್ತಾನೆ? ಕಪಾಳ ಕೊಡೋದು ಓಡಿ ಓಡಿಸ್ತಾನೆ. ಭಾರತ ಒಕ್ಕೂಟಕ್ಕೆ ಸೇರ್ಪಡೆ ಮಾಡ್ತಾರೆ ಎಪ್ಪತ್ತೈದು. ಆಮೇಲೆ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಯಾವ್ದು ಬರ್ತದೆ? ಎಂ ಟಿ ಎಂ ಮಿಯಾಕು, ಮಿಜೋರಾಂ, ಅರುಣಾಚಲ್ ಪ್ರದೇಶ್, ಆಮೇಲೆ ಗೋವಾ. ಗೋವಾ ಮೊದಲು ಯೂನಿಯನ್ ಟೆರಿಟರಿ ಇತ್ತು. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಇದೇನಕ್ಕೆ ಏನ್ ಮಾಡ್ತಾರೆ? ರಾಜ್ಯ ಸ್ಥಾನಮಾನ ನೀಡಲಾಗಿದೆ. ಗೋವಾದ ರಾಜಧಾನಿ ಪಣಜಿ.
ಹ್ಞೂ
ಗೋವಾ ಯಾವ ನದಿ ದಂಡೆ ನದಿ ದಡದಲ್ಲಿದೆ ಅಂದ್ರೆ ಮಾಂಡೋವಿ.
ನಾಲ್ಕು.
ಹ್ಮ್ ಎರಡ್ ಸಾವಿರದಲ್ಲಿ ಮೂರು ರಾಜ್ಯಗಳ ರಚನೆ ಆಗ್ತವೆ. ಛತ್ತೀಸ್ಗಢ, ಆಮೇಲೆ ಉತ್ತರಾಖಂಡ್, ಆಮೇಲೆ ಜಾರ್ಖಂಡ್. ಎರಡ್ ಸಾವಿರದಲ್ಲಿ ಛತ್ತೀಸ್ಗಢ, ಉತ್ತರಾಖಂಡ್, ಜಾರ್ಖಂಡ್ ರಚನೆ ಆಯಿತು. ನಂತರ ಎರಡ್ ಸಾವಿರದ ಹದಿನಾಲ್ಕು ಬಂದರೆ ಆಂಧ್ರ ಪ್ರದೇಶದಿಂದ ತೆಲಂಗಾಣ.
ತೆಲಂಗಾಣ ಯಾವಾಗ ರಚನೆ ಆಯಿತು? ಎರಡ್ ಸಾವಿರದ ಹದಿನಾಲ್ಕು ಜೂನ್ ಟು. ಆದ್ರಿಂದ ಜೂನ್ ಎರಡನ್ನು ನಾವೇನಂತೀವಿ? ತೆಲಂಗಾಣ ದಿನವಾಗಿ ಆಚರಣೆ ಮಾಡ್ತೀವಿ. ಯಾವ ಸಮಿತಿ ಬಂದ್ರೆ? ಹ್ಮ್, ಶ್ರೀಕೃಷ್ಣ ಸಮಿತಿ, ಹೌದು, ಶ್ರೀಕೃಷ್ಣ ಸಮಿತಿ ಆಧಾರದ ಮೇಲೆ ಈ ತೆಲಂಗಾಣವನ್ನು ರಚನೆ ಮಾಡಲಾಗಿದೆ. ತೆಲಂಗಾಣದ ರಾಜಧಾನಿ ಬಂದ್ರೆ ಹೈದರಾಬಾದ್. ಆಂಧ್ರ ಪ್ರದೇಶ ರಾಜಧಾನಿ ಬಂದ್ರೆ ಅಮರಾವತಿ.
ಅಮರಾವತಿ.
ಈ ತೆಲ ಹೈದರಾಬಾದ್ ಯಾವ ನದಿ ದಂಡೆಗಿದೆ?
ಮೂಸಿ.
ಮತ್ತೆ ಸಾಲಾರ್ ಜಂಗ್ ಮ್ಯೂಸಿಯಂ, ಅಂಬೇಡ್ಕರ್ ಅವರ ಇಕ್ವಾಲಿಟಿ ಸ್ಟ್ಯಾಚು ಇದೆ ಎಲ್ಲಿ? ಹೈದರಾಬಾದಲ್ಲಿ. ಇಂಪಾರ್ಟೆಂಟು. ನಂತರ ಏನು? ಹ್ಮ್ ಸಂವಿಧಾನದ ಪಾರ್ಟ್ ಒನ್ ಮಾಡುವ ಬೇಡ.